ಈ ನಾಲ್ಕನೇ ಸರ್ಗದ ಒಟ್ಟು ವಿಷಯ ಅಂದ್ರೆ, ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ರಚಿಸಿದ್ದು 24,000 ಶ್ಲೋಕಗಳಲ್ಲಿ, 24,000 ಶ್ಲೋಕಗಳಲ್ಲಿ ರಾಮಾಯಣ ಬರೆದು ಕುಶಲ್ ಅವರಿಗೆ ಬೋಧಿಸ್ತಾರೆ, ಕಲಿಸ್ತಾರೆ. ಅವರು ರಾಮಾಯಣವನ್ನು ಹಾಡ್ತಾರೆ, ಹುಡುಗರು ಲವಕುಶರು ಹಾಡ್ತಾರೆ, ತಾಳಬದ್ಧವಾಗಿ ಲಯಬದ್ಧವಾಗಿ ಹಾಡಿ ಎಲ್ಲರೂ ಪ್ರಶಂಸೆ ಪಡ್ಕೋತಾರೆ. ನಂತರ ರಾಮನ ಮುಂದೆ ಹಾಡುವಂಥ ಅವಕಾಶವನ್ನು ಪಡ್ಕೊಳ್ತಾರೆ ಅನ್ನೋದು ನಾಲ್ಕನೇ ಸರ್ಗದ ಮಾತು. ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಾಪ್ತ ರಾಜಸ್ಯ ರಾಮಸ್ಯ ವಾಲ್ಮೀಕಿರ್ ಭಗವಾನ್ ಋಷಿ ಚಕಾರ ಚರಿತಂ ಕೃತ್ಸ್ನಂ ವಿಚಿತ್ರ ಪದಮರ್ಥವನ್. ಅತ್ಯಂತ ಸಕಲ ಗುಣಾಭಿರಾಮನಾದಂಥ ರಾಮನಿಗೆ ಸಾಮ್ರಾಜ್ಯ ಪ್ರಾಪ್ತಿಯಾದ ಬಳಿಕ ಪೂಜ್ಯರಾದ ವಾಲ್ಮೀಕಿ ಋಷಿಗಳೇನ್ ಮಾಡಿದ್ರು ಅಂದ್ರೆ, ರಾಮನ ಇಡೀ ಚರಿತ್ರೆಯ ಆಧಾರದ ಮೇಲೆ ವಿಶೇಷವಾದ ಅಲಂಕಾರಗಳಿಂದ ರಾಮಾಯಣ ಕಾವ್ಯವನ್ನು ರಚನೆ ಮಾಡಿದರು. ಮಾಡಿ ಇಲ್ಲಿ ಮುಖ್ಯವಾಗಿ ಹೇಳ್ತಾರೆ, ಮಹರ್ಷಿಗಳು 24,000 ಶ್ಲೋಕಗಳ 500 ಸರ್ಗ ಹಾಗೂ ಉತ್ತರಕಾಂಡ ಸಹಿತ 7 ಕಾಂಡಗಳನ್ನೊಳಗೊಂಡ ಶ್ರೀಮದ್ ರಾಮಾಯಣವನ್ನು ರಚಿಸಿದರು ಅಂತ. ಚತುರ್ವಿಂಶಸಹಸ್ರಾಣಿ ಲೋಕಶೋಕಾನ ಮುಕ್ತವಾನ್ ಋಷಿ ತಥಾ ಸರ್ಗ ಶತಾನ್ ಪಂಚ ಷಟ್ ಕಾಂಡಾನಿ ತಥೋತ್ತರಂ ಅಂತ. ಅಂದ್ರೆ ಏನರ್ಥ? 24,000 ಶ್ಲೋಕಗಳನ್ನ 500 ಸರ್ಗಗಳಲ್ಲಿ ಮತ್ತು ಉತ್ತರಕಾಂಡ ಸಹಿತವಾಗಿ 7 ಕಾಂಡಗಳೊಳಗೊಂಡ ರಾಮಾಯಣ ರಚನೆ ಮಾಡಿದ್ರು. 7 ಕಾಂಡ ಇದೆ ಅಂತಾಯ್ತು, 24,000 ಶ್ಲೋಕ, 500 ಸರ್ಗಗಳಿದಾವೆ ಅಂತ. ಇದು ಇಲ್ಲಿ ಸ್ವಲ್ಪ ಚರ್ಚೆ ಬರ್ತದೆ ಮುಂದೆ. ಒಬ್ಬರು ಲೆಕ್ಕ ಹಾಕಿ, ಅದರ ಮುಖ್ಯವಾಗಿ ಗೋವಿಂದರಾಜರು, ಬಹುದೊಡ್ಡ ಕೃತಿ ಮಾಡಿದವರು ಗೋವಿಂದರಾಜರು. ಇದರ ಬಗ್ಗೆ ಅವ್ರು ಹೇಳ್ತಾರೆ ಲೆಕ್ಕ ಸ್ವಲ್ಪ ತಪ್ಪತ್ತೆ ಇದು ಅಂತ. ಕೆಲವರು ಹೇಳ್ತಾರೆ 7ನೇ ಉತ್ತರಕಾಂಡ ರಾಮಾಯಣ ಬರೆದದ್ದು ಹೌದೋ ಅಲ್ವೋ ಗೊತ್ತಿಲ್ಲ, 6 ಕಾಂಡ ರಾಮಾಯಣ ಇನ್ನೊಂದು ಯಾರೋ ಬರೆದ್ರು ಅಂತ. ಅದು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಉತ್ತರಕಾಂಡ ಬರದೆ ನಾನು 7 ಕಾಂಡಗಳಿಂದ ಬರೆದಿದ್ದೀನಿ ಅಂತ ಹೇಳ್ತಾರೆ. ಅದು ಸರ್ಗಗಳನ್ನು ನೋಡಿದಾಗ 500 ಸರ್ಗ ಅಂತ ಬರುತ್ತೆ, ಶ್ಲೋಕಗಳು 24,000 ಶ್ಲೋಕ ಅಂತ. ಗೋವಿಂದರಾಜರು ಏನ್ ಮಾಡಿದ್ದಾರೆ, ಪ್ರತಿಯೊಂದು ಸರ್ಗ ಇಟ್ಕೊಂಡು ಪ್ರತಿಯೊಂದು ಸರ್ಗದಲ್ಲಿ ಎಷ್ಟೆಷ್ಟು ಶ್ಲೋಕ ಇದೆ, ಎಷ್ಟು ಸರ್ಗಗಳಿದ್ದಾವೆ ಹಾಕೊಂಡಾಗ ಹೊಂದಲ್ಲ, ತಾಳೆ ಹೊಂದಲ್ಲ. ಅದೊಂದು ಸ್ವಲ್ಪ ಲೆಕ್ಕ ಚಿಕಿತ್ಸೆ ಮಾಡೋಣ ನಂತರ, ಅದ್ರ ಬಗ್ಗೆ ಹೇಗೆ ಬರ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ಹೀಗೆ ತಾವು ಕಲ್ಪನೆ ಮಾಡ್ಕೋಬೇಕು. ಅಲ್ಲಿವರೆಗೂ ರಾಮಾಯಣ ಎಲ್ಲಿವರೆಗಾಗಿದೆ? 11,000 ವರ್ಷ ರಾಮ ಸೀತೆ ರಾಮರಾಜ್ಯವನ್ನು ಆಳ್ತಾ ಇದ್ದಾರೆ. ಆದರೆ ಭವಿಷ್ಯವನ್ನು ಕೂಡ ಬರೆದಿದ್ದಾರೆ. ಈಗ ಬ್ರಹ್ಮನ ವರ ಇತ್ತಲ್ಲ ಇವರಿಗೆ, ಏನಾಗುತ್ತೆ ಎಲ್ಲ ಗೊತ್ತಾಗತ್ತೆ ಅಂತ ಹೇಳಿ ಮುಂದೆ ಆಗಬಹುದಾದಂಥ ಉತ್ತರಕಾಂಡದ ಬಗ್ಗೆ ಕೂಡ ಬರೆದಿದ್ದಾರೆ. ಬರೆದು ಭವಿಷ್ಯ ಮತ್ತು ಉತ್ತರಕಾಂಡ ಸಹಿತ ಸಮಸ್ತ ರಾಮಾಯಣವನ್ನು ಪೂರ್ಣಗೊಳಿಸಿದ ಮೇಲೆ ವಾಲ್ಮೀಕಿಗಳು ಒಂದು ಚಿಂತೆ ಆಯ್ತಂತೆ, ಇಷ್ಟು ದೊಡ್ಡ ಕಾವ್ಯ ಬರೆದುಬಿಟ್ಟೆ ನಾನು, ಜನಕ್ಕೆ ಮುಟ್ಸೋದು ಹೇಗೆ? ಇದನ್ನ ಬರೆದಿಟ್ಕೊಂಡ್ರೆ ಪ್ರಯೋಜನ ಇಲ್ಲ, ಜನರು ಮುಟ್ಟಬೇಕಲ್ಲ. ಇದು ಬಹಳ ಮುಖ್ಯ ಸ್ನೇಹಿತರೆ.
ಕವನ ಬರೆಯೋದು ದೊಡ್ಡದಲ್ಲ, ದೊಡ್ಡದು ನಿಜ, ಕಾವ್ಯ ದೊಡ್ಡದು. ಆ ಕಾವ್ಯವನ್ನ ಜನರ ಮನಸ್ಸಲ್ಲಿ ಇಳಿಸ್ಬೇಕಲ್ವಾ? ಈಗ ಕುಮಾರವ್ಯಾಸ ಭಾರತ, ಕುಮಾರವ್ಯಾಸ ಬರೆದ 15ನೇ ಶತಮಾನದಲ್ಲಿ, ಪಂಪ ಬರೆದ, ರನ್ನ ಬರೆದ, ಅವರೆಲ್ಲ ಬರೆದದ್ದು ಯಾವಾಗ ಮನ್ನಣೆ ಪಡ್ಕೊಳ್ಳುತ್ತೆ ಹೇಳಿ? ಅದು ಜನಮಾನಸದಲ್ಲಿ ಸ್ಥಿರವಾದಾಗ ಮಾತ್ರ ಆಗುವಂಥದ್ದು. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ, ಕನ್ನಡದ ಕಾವ್ಯವೃಷ್ಟಿಯ ಕಾಮನ ಬಿಲ್ಲೆಲೆ ಕುಮಾರವ್ಯಾಸನ ಸ್ಥಾನ ನಟ್ಟ ನಡು ನೆತ್ತಿಯ ಮುಡಿ, ಈ ತರದು ಹಳೆಗೆನ್ನದ ತಲೆಯ ಕಿರೀಟ, ಅಂದು ಇಂದು ಗಮಕ ಶಿರೋಮಣಿಗಳಿಂದ ನಾಡು ನಾಡೇ ಮೊಳಗಿ ರೋಮಾಂಚನಗೊಳ್ಳುವಂತೆ. ಅಂದ್ರೆ ಅವ್ನು ಬರ್ದದ್ ಸರಿಯಪ್ಪ, ಮುಂದೆ ಗಮಕ ಶಿರೋಮಣಿಗಳಿದ್ದಾರಲ್ಲ, ಹಾಡ್ತಾರಲ್ಲ ಅವರು, ಊರೂರು ಹೋಗಿ ಹಾಡಿದ್ದಾರೆ. ಇದ್ರ ಕುಮಾರವ್ಯಾಸ ಬರ್ದದ್ದು ಹೆಂಗ್ ಗೊತ್ತಾಗ್ತಿತ್ತು ಜನಕ್ಕೆ? ಈಗ ಯಾರೋ ಕವಿ ಬರ್ದದ್ದನ್ನ ಒಬ್ಬ ಹಾಡ್ತಾನೆ, ಹಾಡುಗಾರ, ಚಂದಾಗಿ ಹಾಡದಾಗ ಜಗತ್ತಿಗೆಲ್ಲ ಮುಟ್ಟುತ್ತೆ. ಬೇಂದ್ರೆಯವರ ತಮಾಷೆ ಮಾಡಿ ಹೇಳುವರು ಇದನ್ನ. ಅವರು ಹುಬ್ಬಳ್ಳಿಯಲ್ಲಿ ಟ್ರೈನಿಗೆ ಹೋಗ್ತಿರ್ಬೇಕಾದ್ರೆ, ಧಾರವಾಡದ ಹುಬ್ಬಳ್ಳಿ ಟ್ರೈನಲ್ಲಿ ಹೋಗ್ತಿದ್ದಾರೆ. ಒಬ್ಬ ಭಿಕ್ಷಾ ಬೇಡ ಹುಡುಗ ಬಂದ. ಅಲ್ಲಿ ಬಂದು ಟ್ರೈನಲ್ಲೆಲ್ಲ ಬರ್ತಾ ಇದ್ರು ಹುಡುಗರು, ಭಿಕ್ಷೆ ಬೇಡ್ಕೊಂಡ್ ಬರೋರು. ಬರ್ಕೊಂಬಂದು ಮುಂದೆ ಬೇಂದ್ರೆ ಮುಂದೆ ನಿಂತ್ಕೊಂಡು, ಇನ್ನು ಯಾಕೆ ಬರ್ಲಿಲ್ಲವ ಹುಬ್ಬಳ್ಳಿ ಅವ ಅಂತ ಹಾಡಿ ಹಾಡಿ, ಕೊಡ್ರಿ ಎರಡು ದುಡ್ಡು ಅಂತ ಕೇಳಿದ್ನಂತೆ. ಇದು ಯಾರು ಬರ್ದದ್ದೋ ಅಂತ ಕೇಳಿದ್ರಂತೆ ಬೇಂದ್ರೆ. ಯಾವನೋ ಬರ್ದ ತೊಗೊಂಡು ನನಗೇನ್ ಮಾಡೋದು ಅಂತ ಕೊಟ್ಟದ್ದು. ಬೇಂದ್ರೆನೇ ಬರ್ದದ್ದದು. ಎಷ್ಟು ಸಂತೋಷ ಆಯ್ತು ಅಂತ ಹೇಳ್ತಿದ್ರು ಅವರು. ನಾನ್ ಬರ್ದಂತ ಹಾಡ ಒಬ್ಬ ಭಿಕ್ಷುಕ ಹಾಡಿ ತನ್ನ ಜೀವನ ಬದುಕೋತಾನೆ ಅಂತಂದ್ರೆ ಒಳ್ಳೇದಲ್ವಾ? ಅಂದ್ರೆ ಬೇಂದ್ರೆಕ್ಕಿಂತ ಹಾಡುಗಾರ ದೊಡ್ಡವನಾದ, ಮುಟ್ಸದ ಜನಕ್ಕೆ ಅವನು. ಈಗ ತಾವು ನೋಡಿದ್ದೀರಿ ಎಷ್ಟೊಂದು ಒಳ್ಳೆ ಹಾಡುಗಳು ನಮ್ಮ ಮನಸ್ಸಲ್ಲಿ ಉಳಿದಿರೋದು ಹಾಡುಗಾರರಿಂದ ಉಳಿದದ್ದು. ಅದು ಹೇಳ್ತಾರೆ, ಬಹಳ ಚೆನ್ನಾಗಿದೆ. ನಾನು ಬರೆದ 24,000 ಶ್ಲೋಕದ ರಾಮಾಯಣ ಬರೆದೆ, ಜನರ ಮನಸ್ಸಿಗೆ ಮುಟ್ಟಬೇಕಾದ್ರೆ ಏನ್ ಮಾಡ್ಬೇಕು ನಾನು, ಯಾರು ಹೇಳೋರು ಇದನ್ನೆಲ್ಲ ಅಂತ ವಿಚಾರ ಮಾಡ್ತಿರುವಾಗ ಅಲ್ಲಿ ಇಬ್ಬರು ಕುಮಾರರು ಬರ್ತಾರೆ. ಇಲ್ಲಿ ಬಹಳ ಚಂದ ಕಥೆ ಇದೆ 4ನೇ ಸರ್ಗದಲ್ಲಿ. ಇಬ್ಬರು ಹುಡುಗರು ಬರ್ತಾರೆ, ಕುಶಾಲವ. ಅವ್ರು ಬಂದು ಮಹರ್ಷಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕೂತ್ಕೋತಾರೆ. ಅವ್ರು ಹೇಗಿದ್ರು ಹುಡುಗರು ಅಂತ ಬರೀತಾರೆ. ಕುಶಲವರಿಬ್ಬರು ಧರ್ಮವನ್ನು ತಿಳಿದ ಯಶಸ್ವಿ ರಾಜಕುಮಾರರಂತಿದ್ದರು. ಪದ ಗಮನಿಸ್ಬೇಕದನ್ನು. ರಾಜ್ಕುಮಾರರೇ ಅವರು, ಆದ್ರೆ ಅವ್ರಿಗೆ ಗೊತ್ತಿಲ್ಲ ತಾವು ರಾಜ್ಕುಮಾರರು ಅಂತ. ಸೀತೆ ಅಲ್ಲಿದ್ದಾಳೆ, ಆಕೆನ ಮುನಿ ಹಾಗಿದ್ದಾಳೆ, ಒಬ್ಬ ಋಷಿ ಮಹಿಳೆ ಹೇಗಿರ್ಬೇಕು ಹಂಗಿದ್ದಾಳೆ, ಮುನಿಪತ್ನಿ ಹೇಗಿರ್ಬೇಕಿದ್ದಾಳೆ, ಅವನ ಮಕ್ಕಳಿವ್ರು ಋಷಿಕುಮಾರ್ ಹಾಗೆ ಇದ್ದಾರೆ ಅವರು. ಆದ್ರೆ ನೋಡಕ್ ರಾಜ್ಕುಮಾರ್ ಹಂಗಿದ್ದಾರೆ ಅಂತ. ಅವರ ಸ್ವರ ಬಹಳ ಮಧುರವಾಗಿತ್ತು. ಮುನಿಗಳ ಆಶ್ರಮದಲ್ಲೇ ಬೆಳೆದವರು ಅವರಿಬ್ಬರು. ಇಬ್ಬರಿಗೂ ಚೆನ್ನಾಗಿ ಸಂಗೀತ ಬರ್ತಾ ಇತ್ತು, ಧ್ವನಿ ಬಹಳ ಮಧುರವಾಗಿತ್ತು. ಅದಕ್ಕೆ ಅವ್ರು ನೋಡಿ ಇವರೇ ಸರಿ ನನ್ನ ರಾಮಾಯಣ ಕಲಿಸೋದಕ್ಕೆ ಅಂತ ಶುರು ಮಾಡಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ ಮಾತು. ರಾಮನ ಮಕ್ಕಳಿಗೆ ರಾಮಾಯಣ ಹೇಳಬೇಕು. ಅವ್ರಿಗೆ ಗೊತ್ತಿಲ್ಲ ತಾವು ರಾಮನ ಮಕ್ಕಳು ಅಂತ. ವಾಲ್ಮೀಕಿಗಳಿಗೆ ಎರಡೂ ಗೊತ್ತು, ರಾಮನ ಮಕ್ಕಳು ಅಂತೂ ಗೊತ್ತು, ಅವ್ರಿಗೆ ಗೊತ್ತಿಲ್ಲ ಅಂತೂ ಗೊತ್ತು. ಅವ್ರಿಗೆ ರಾಮಾಯಣ ಕಲಿಸ್ಬೇಕು ಅಂತ ಹೋಗ್ತಾರೆ. ಎಷ್ಟು ಚಂದ ಅದ್ಭುತವಾದ ಕಥೆಯನ್ನು ಅವ್ರಿಗಿಬ್ಬರಿಗೂ ಅಲ್ಲಿ ಕಲಿಸ್ತಾರೆ. ಕಲಿಸಿ ಆ ಇಬ್ಬರೂ ಸಹೋದರರು ಗಂಧರ್ವ ವಿದ್ಯೆ, ಸಂಗೀತ ಶಾಸ್ತ್ರ ತಜ್ಞರು.
ಎಲ್ಲ ಕಲ್ತ್ಕೊಂಡು ಮಧುರ ಸಂಪನ್ನರಾಗಿ ನೋಡಕ್ ಮಾತ್ರ ಬಹಳ ಚಂದ ಹುಡುಗರಿಬ್ರು, ಬಹಳ ಚಂದ. ಅದಕ್ಕೆ ಹೇಳ್ತಾರೆ, ರೂಪ ಲಕ್ಷಣ ಸಂಪನ್ನವು ಮಧುರಸ್ವರ ಭಾಷಣವು ಬಿಂಬಾದಿ ಓಚಿತವು ಬಿಂಬವು ರಾವ ದೇಹಾತ್ತವೋ ಪರ. ಬಹಳ ಚೆನ್ನಾಗಿರೋ ಮಾತಿದು. ಹೇಗಿದ್ರು ಅವರು ಅಂತ ಅವ್ರ ಬಾಯಿಂದ ಹೆಂಗ್ ಬಂದ್ಬಿಡುತ್ತೆ ನೋಡಿ. ರೂಪ ಲಕ್ಷ್ಮಣ ಸಂಪನ್ನವು, ಸುಂದರ ರೂಪ ಶುಭ ಲಕ್ಷಣಗಳವರಲ್ಲಿ ಸಹಜ ಸಂಪತ್ತಾಗಿತ್ತು. ಮಧುರ ಸ್ವರ ಭಾಷಣವು, ಅವರ ಧ್ವನಿ ಎಷ್ಟು ಮಧುರವಾಗಿತ್ತು. ಮತ್ತೆ ಇನ್ನೊಂದು, ಧ್ವನಿ ಮಧುರ ಆಗೋದಷ್ಟೇ ಅಲ್ಲ, ಉಚ್ಚಾರಣೆ ಸ್ಪಷ್ಟ ಆಗಿರ್ಬೇಕು. ಉಚ್ಚಾರಣೆ ಸರಿಯಾಗಿ ಬರದೆ ಹೋದ್ರೆ ಪದ ಇರೋ ಅರ್ಥ ಇಲ್ಲ ಅದಕ್ಕೆ. ಅದೆಲ್ಲ ಸ್ಪಷ್ಟವಾಗಿತ್ತು ಮಾತು. ಬಿಂಬಾದಿ ಓಚಿತವು ಬಿಂಬವು, ಬಿಂಬದಿಂದ ಪ್ರತಿಬಿಂಬ ಮೂಡುವ ಹಾಗೆ. ವಾಲ್ಮೀಕಿಗಳ ಭಾಷೆ ಬಹಳ ಚಂದ. ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಾಗ ಏನ್ ಕಾಣಿಸುತ್ತೆ ಸ್ವಾಮಿ? ನಿಮ್ದೇ ಮುಖ ತಾನೆ? ಅಯ್ಯೋ ಏನ್ರಿ ಕನ್ನಡಿ ಮುಖ ಇದು ಅಂದ್ರೆ ನಿಮ್ ಮುಖಾನೇ ಅದು ಅಲ್ವಾ? ಅದಕ್ಕೆ ಹೇಳ್ತಾರೆ, ಬಿಂಬಾದಿತೋತ್ಥವು ಬಿಂಬವು, ಬಿಂಬದಿಂದ ಪ್ರತಿಬಿಂಬ ಮೂಡುವಂತೆ ಈ ಸಹೋದರರಿಬ್ರು ಹೇಗಿದ್ರು, ರಾಮದೇಹ ತಥೋಪರಾವು, ಶ್ರೀರಾಮನ ಶರೀರದಿಂದ ಪ್ರಕಟವಾದಂಥ ರಾಮನ ಎರಡು ಪ್ರತಿಬಿಂಬಗಳು ಹಾಗಿದ್ರು ಅಂತ. ಚೆನ್ನಾಗಿದೆ. ರಾಮನ ಹಾಗೆ ಇದ್ರು ಅಂತ ಹೇಳಲ್ಲ, ರಾಮನ ಎರಡು ಪ್ರತಿಬಿಂಬಗಳು ಹಾಗೆ ಮಕ್ಕಳಿದ್ರು ಇವರು ಅಂತ. ಅಂದ್ರೆ ಇಲ್ಲೇ ಮಾತು ಹೇಳ್ದಂಗಾಯ್ತು, ರಾಮನ್ ಮಕ್ಕಳು ಅಂತ. Valmiki ramayana ದಲ್ಲಿ ಎಷ್ಟು ಸೂಕ್ಷ್ಮವಾಗಿರ್ತದೆ, ಅದನ್ನೇ ಗಮನಿಸ್ಬೇಕಾದದ್ದು ನಾವು. ಎಲ್ಲವನ್ನೂ ಬಾಯಿ ಬಿಟ್ಟು ಹೇಳಲ್ಲ ವಾಲ್ಮೀಕಿಗಳು, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳ್ತಾರೆ ಹೇಗಿದ್ರು ಅಂದ್ರೆ ರಾಮನ ಪ್ರತಿಬಿಂಬ ಇದ್ದಂಗಿದ್ರು ಇಬ್ರು ಅಂತ. ಅವ್ರು ಹಾಗೆ ಇದ್ರು. ರಾಜ್ಕುಮಾರ್ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ರು. ಆಶ್ರಮದಲ್ಲಿ ಎಲ್ಲರೂ ಬಹಳ ಧರ್ಮಾನುಕೂಲರಾಗಿದ್ರು. ಎಲ್ಲ ಋಷಿಗಳವ್ರು ಮೆಚ್ಕೋತಾ ಇದ್ರು, ಎಲ್ರಿಗೂ ಸಹಕಾರಿಯಾಗಿದ್ರು. ಒಂದು ದಿವಸ ಬಹಳ ಚೆನ್ನಾಗಿದೆ ಇದು, ಚೆನ್ನಾಗಿ ಕಲಿಸ್ಬಿಟ್ರಲ್ಲ ಅವರಿಬ್ಬರಿಗೂ. ಇಬ್ಬರಿಗೂ ವಾಲ್ಮೀಕಿಗಳು ರಾಮಾಯಣ ಕಲಿಸ್ಬಿಟ್ರು, ಚೆನ್ನಾಗಿ ಹಾಡ್ತಿದ್ರು. ಒಂದ್ ದಿವಸ ಒಂದು ಮಹರ್ಷಿಗಳ ಸಂಸತ್ತು ಬರೆದಿತ್ತು, ಕೂಡ ಹಾಕಿದ್ರು ವಾಲ್ಮೀಕಿಗಳು, ಎಲ್ಲಾ ಋಷಿಗಳು ಬನ್ನಿ ಕೂತ್ಕೊಳ್ಳಿ ಅಂತ. ಒಂದು ದೊಡ್ಡ ಸಂಸತ್ತು ಅದು. ಎಲ್ಲರೂ ಕುಶಲವರು ಕೂಡ ಅಲ್ಲಿ ಕೂತಿದ್ರು. ಎಲ್ಲರ ಮುಂದೆ ನಿಂತ್ಕೊಂಡು ರಾಮಾಯಣ ಮಹಾಕಾವ್ಯವನ್ನ ಸುಲಲಿತವಾಗಿ ಸುಮಧುರ ಕಂಠದಲ್ಲಿ ಹಾಡೋಕ್ ಶುರು ಮಾಡಿದ್ರು. ಎಷ್ಟು ಚಂದ ಹಾಡಿದ್ರು ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಆ ಹುಡುಗ ಋಷಿಗಳು ಹೇಳೋಕ್ ಶುರು ಮಾಡಿದ್ರಂತೆ, ಆಹಾ, ಈ ಬಾಲಕರ ಗಾಯನದಲ್ಲಿ ಎಷ್ಟೊಂದು ಮಾಧುರ್ಯ ಇದೆ, ಶ್ಲೋಕಗಳ ಮಾಧುರ್ಯ ಇನ್ನೂ ಅದ್ಭುತವಾಗಿದೆ ಅಂತ. ಶ್ಲೋಕಗಳು ಚೆನ್ನಾಗಿದ್ದಾವೆ ಅಂದ್ರೆ ಭಾಷೆನೂ ಚೆನ್ನಾಗಿರ್ಬೇಕು, ಹಾಡು ಚೆನ್ನಾಗಿರ್ಬೇಕು. ಕೆಲವೊಂದ್ಸಲ ನೋಡ್ತೀವಿ ನಾವು, ಈಗ ಕುವೆಂಪು ಅವ್ರ ಹಾಡುಗಳು ಎಷ್ಟೊಂದು ಸಿನಿಮಾಕ್ಕೆ ಬಂದ್ಬಿಟ್ಟಿದ್ದಾರೆ, ಎಷ್ಟು ಚಂದ ಅದು. ನನಗನ್ಸ್ಮಟ್ಟಿಗೆ ಎಷ್ಟೋ ಕಡೆ ಸಿನಿಮಾಕ್ಕೆ ಬೆಲೆ ಬಂದಿದ್ದೆ ಹಾಡುಗಳಿಂದ ಬಂತೇನೋ ಅಂತ. ಯಾವ ಜನ್ಮದ ಮೈತ್ರಿ ಈ ಜನ್ಮದಲ್ಲಿ ಬಂದು, ಅದು ಹಾಡಿದಾಗ ನಾವು ಕವಿತೆ ಓದಿದಾಗ ಅಷ್ಟು ಅನಿಸ್ಲಿಲ್ಲ, ಅದ್ಭುತ ಅನಿಸ್ಲಿಲ್ಲ ಅದು. ಆದ್ರೆ ಹಾಡಿದಾಗ 108 ಆಯಾಮಗಳ ಬಂದ್ಬಿಡ್ತವೆ. ಮೊದಲು ಭಾಷೆನೂ ಚೆನ್ನಾಗಿರ್ಬೇಕು, ಅದಕ್ಕೆ ಹಾಡು ಚೆನ್ನಾಗಿರ್ಬೇಕು. ಹಾಗೆರಡೂ ಹಾಡಿದಾಗ ಈ ಘಟನೆ ರಾಮಾಯಣದ ಕಥೆ ಹಿಂದೆ ಆದ ಹೋದದ ಕಥೆ ಇದು. ಅಲ್ಲಿ ಕುಳಿತವರಿಗೆಲ್ಲ ಮುಂದೆ ಆಗೋದು ಗೊತ್ತಿಲ್ಲಲ್ಲ, ಇಲ್ಲಿವರೆಗೆ ಆದ ಕಥೆ ಹಳೆ ಕಥೆ ಆದ್ರೂ ಕೂತ ಹುಡುಗರು ಹೇಳೋದನ್ನ ನೋಡಿ ಅವ್ರು ಅನಿಸ್ತಂತೆ, ಅಯ್ಯೋ ಈಗ ತಾನೇ ನನ್ನ ಕಣ್ಮುಂದೆ ನಡೀತಾ ಇದೆಯಾ ಅನ್ನೋ ಹಾಗೆ. ಇದೊಂದು ಬಹಳ ಅದ್ಭುತ ಪ್ರಯತ್ನ. ಸಾಕಷ್ಟು ಜನ ಮನಃಶಾಸ್ತ್ರಜ್ಞರು ಮಾಡಿದ್ದಾರೆ ಇದನ್ನ.